ಈ ಒಂದೇ ಒಂದು ಮಸಾಲೆನ ಹಾಕ್ಕೊಳ್ಳಿ, ನೀವು ಮಟನ್ ಆಗಲಿ ಅಥವಾ ಚಿಕನ್ ಆಗಲಿ ತುಂಬ ಸೂಪರಾಗಿ ಬರುತ್ತೆ. ಆ ಮಸಾಲೆನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ಹಾಗೂ ಅದನ್ನು ನಾನು ಬಿರಿಯಾನಿಗೂ ಕೂಡ ಅದೇ ಮಸಾಲೆನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನನಗೆ ಮಟನ್ ಸಾಂಬಾರು. ನೋಡಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅಂದರೆ ಒಂದು ಬಾಣಲಿ ಅಥವಾ ಪ್ಯಾನ್ ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಇದಕ್ಕೆ ಒಂದೇ ಒಂಚೂರು ಚಕ್ಕೆ ಮತ್ತು ಒಂದು 4 ಲವಂಗ ಹಾಕಿದ್ದೀನಿ. ಮತ್ತು ಇದಕ್ಕೆ ಚಕ್ಕೆ, ಲವಂಗ, ಜಾಯಿಪತ್ರೆ ಬೇರೆ ಏನು ಹಾಕೋದಿಲ್ಲ, ಇಷ್ಟು ಏನು ಹಾಕೋದ್ನಲ್ಲ ಇಷ್ಟೇ. ನಂತರ ಇದಕ್ಕೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಹೋಗಿದ್ದೀನಿ. ನೋಡಿ, ನಾನು ಇಲ್ಲಿ ಮಟನ್ ಬಿರಿಯಾನಿ ಮತ್ತು ಮಟನ್ ಸಾಂಬಾರ್ ಎರಡೂ ಮಾಡ್ತಿದ್ದೀನಿ. ಅದರಿಂದ ಒಂದೇ ಸರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ ನಾವು ಸ್ವಲ್ಪ. ಮತ್ತು ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ತಾಯಿಲ್ಲ ನಾನು. ಅದೇ ಒಂದೇ ಒಂದು ಸೀಕ್ರೆಟ್ ಮಸಾಲ ಏನು ಹಾಕಿದ್ದೀನಿ ನಾನು, ಅದೇ ಒಂದೇ ಒಂದು ಹಾಕಿ, ಜಾಸ್ತಿ ಹಾಕಿರೋದು ನಾನು. ಅದು ತುಂಬ ಚೆನ್ನಾಗಿರುತ್ತೆ. ನೀವು ಅಕಸ್ಮಾತ್ ನಾನ್ ವೆಜ್ ತಿನ್ನಲ್ಲ ಅಂದರೆ ವೆಜ್ಜಿಗೆ ಕೂಡ ನೀವು ಅದನ್ನು ಹಾಕ್ಕೋಬೋದು. ನೋಡಿ, ನಂತರ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ನಿಮಗೆ ನಾನು ಸ್ಟಾರ್ಟಿಂಗಲ್ಲಿ ಸಾಂಬಾರು ತೋರಿಸಿದ್ನಲ್ಲ, ಜಾಸ್ತಿ ಎಣ್ಣೆ ಹಾಕಿದ್ದೀನಿ ಅನಿಸ್ಬೋದು. ನಾನು ಅಷ್ಟು ಏನು ಜಾಸ್ತಿ ಹಾಕಿಲ್ಲ. ಮತ್ತು ಎಣ್ಣೆ ಕೂಡ ಬಿಟ್ಕೊಳ್ಳುತ್ತೆ ನಮಗೆ ಮಟನ್ನು. ನೋಡಿ, ನಂತರ ಎಲ್ಲ ಮಿಕ್ಸ್ ಆದಮೇಲೆ ಇದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಅದಕ್ಕೆ ಅರಿಶಿನ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಅರಿಶಿನ ಪೌಡ್ರು. ಇದು ಹಾಕೋದ್ರಿಂದ ಹಸಿ ವಾಸನೆ ಹೋಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ನಾನು ಇದೇ ರೀತಿಯಾಗಿ ಮಾಡ್ಕೊಳ್ತೀನಿ. ನೋಡಿ, ಹಾಗೂ ಸ್ವಲ್ಪ ಉಪ್ಪನ್ನು ಕೂಡ ನೀವು ಈ ಟೈಮಲ್ಲಿ ಹಾಕೋಬೋದು, ಯಾಕಂದರೆ ಬೇಗ ಬೇಯುತ್ತೆ. ನೋಡಿ, ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಅರ್ಧ ಹೋಳು ಅಂದರೆ ಅರ್ಧ ತೆಂಗಿನಕಾಯಿ ತುರಿನ ಹಾಕಿದ್ದೀನಿ. ನಿಜವಾಗ್ಲೂ ನಿಮ್ಗೆ ನೋಡೋಕ್ಕೆ ಅಯ್ಯೋ ಏನೇ ಈ ಥರ ಮಾಡ್ತಾರಲ್ಲ ಅನ್ನಿಸ್ಬೋದು, ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನಿಜವಾಗ್ಲೂ ಎಲ್ಲ ಬೆರಳು ಕೂಡ ಚೀಪ್ ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು ಸಾಂಬಾರು, ಮಟನ್ ಸಾಂಬಾರು. ನೋಡಿ, ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಫ್ರೈ ಆಗಬೇಕಷ್ಟೆ, ಬಿಸಿ ಆದರೆ ಸಾಕು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದ ನಂತರ ಇದನ್ನು ಒಂದು ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ತಣ್ಣಗಾದ್ಮೇಲೆ ನಾವು ನುಣ್ಣಗೆ ರುಬ್ಕೊಂಬರ್ಬೇಕು. ಇದರಲ್ಲೇ ಬಿಟ್ಟರೆ ತಣ್ಣಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಆದ್ದರಿಂದ ನುಣ್ಣಗೆ ರುಬ್ಕೊಂಬರ್ತೀನಿ ನಾನು. ನೋಡಿ, ರೆಡಿಯಾಗಿದೆ, ರುಬ್ಕೊಂಬರೋಣ ಇದನ್ನು. ನಂತರ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅನ್ನೆಲ್ಲ ಇದೆ. ನೋಡಿ, ಇಲ್ಲಿ ಒಂದು ಕಟ್ಟು ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೂ ಒಂದು ಅರ್ಧ ಕಟ್ಟಷ್ಟು ನಾನಿಲ್ಲಿ ಪುದೀನ ಸೊಪ್ಪು, ಹಾಗೂ ಒಂದು ಬೆಳ್ಳುಳ್ಳಿ, ಒಂದಂದರೆ ಫುಲ್ ಬೆಳ್ಳುಳ್ಳಿ, ನಂತರ ಒಂದು 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು 8ರಿಂದ 9 ಹಸಿಮೆಣ್ಸಿನ್ಕಾಯಿ. ಇಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಟನ್ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ಮಾಡ್ತಿರೋದ್ರಿಂದ ಎರಡೂ ಒಂದೇ ಸರಿ ನಾನು ಮಾಡ್ಕೊಂಡಿದ್ದೀನಿ ಪೇಸ್ಟ್ನ. ನಂತರ ಇಲ್ಲಿ ನೋಡಿ, 1 kg ಅಷ್ಟು ಇಲ್ಲಿ ಮಟನ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ನಾನು ಗರಂ ಮಸಾಲಾನ ಹಾಕಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಇದಕ್ಕೆ ಕೊರಿಯಂಡರ್ ಪೌಡರ್ ಜಾಸ್ತಿ ಬೇಡ, ಸ್ವಲ್ಪನೇ ಸಾಕು. ನಂತರ ಒಂದು 2 ಸ್ಪೂನಷ್ಟು ಇದಕ್ಕೆ ಮೊಸರು, ಗಟ್ಟಿ ಮೊಸರು, ಹುಳಿ ಇಲ್ಲ. ನಂತರ ನಾವು ಮಾಡಿದ್ವಲ್ಲ, ನಾನು ಮಸಾಲ ಹೇಳಿದ್ನಲ್ಲ ಸೀಕ್ರೆಟ್ ಮಸಾಲ, ಆ ಮಸಾಲಾನ ಇಲ್ಲಿ 1 ಸ್ಪೂನಷ್ಟು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಎಲ್ಲ ಒಂದು ಮಟನ್ಗೂ ಇದು ತಾಗಬೇಕು. ನೋಡಿ, ಮಟನ್ನ ಒಂದು 2-3 ಸಲ ತೊಳ್ಕೊಳ್ಳಿ ಫಸ್ಟಿಗೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಡು ಒಂದು ಅರ್ಧ ಗಂಟೆ ಆದರೂ ಇದನ್ನು ಹೊರಗಡೆ ಇಡಬೇಕಾಗುತ್ತೆ. ಅದೇ ರೀತಿಯಾಗಿ ನಾವು ಎಲ್ಲ ಒಂದು ಸಾಮಾನು ಹುರ್ಕೊಳ್ಳೋಕ್ಕಿಂತ, ಅಂದರೆ ಇಲ್ಲಿ ನಾವು ಫಸ್ಟಿಗೆ ಹುರಿದ್ವಲ್ಲ ಟೊಮೆಟೊ ಈರುಳ್ಳಿ ಹುರ್ಕೊಳ್ಳೋಕ್ಕಿಂತ ಮುಂಚೆಯೇ ಈ ಮ್ಯಾರಿನೇಟನ್ನು ನೀವು ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಚೆನ್ನಾಗಿ ಅರ್ಧ ಗಂಟೆ ಆಗಿದೆ ನನಗೆ. ನಂತರ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಇಲ್ಲಿ ನಾನು 60 ml ನಿಮಗೆ ಎಣ್ಣೆನ ಹಾಕಿದ್ದೀನಿ. ನೋಡಿ, ನಿಮಗೆ ನಂತರದಲ್ಲೇ ಹೇಳಿದ್ನಲ್ಲ ಜಾಸ್ತಿ ಎಣ್ಣೆ ಹಾಕಿದ್ದೀವಿ ಅನಿಸ್ಬೋದು. ನಾನು ಹಾಕಿರೋದಿಲ್ಲಿ 60 ml ಮಾತ್ರ, ಇಲ್ಲಿ ಜಾಸ್ತಿ ಹಾಕಿಲ್ಲ. ನೀವು ಇಲ್ಲಿ ತುಪ್ಪ ಬೇಕಾದರೆ ತುಪ್ಪನ ಎರಡು ಮಿಕ್ಸ್ ಮಾಡಬೇಕಾದ್ರೆ ಹಾಕ್ಕೋಬೋದು. ನೋಡಿ, ನಾನು ಇದೇ ಕಪ್ಪಲ್ಲಿ 60 ml ನಾನು ಹಾಕಿದ್ದೀನಿ. ನಂತರ ಎಣ್ಣೆ ಬಿಸಿ ಆದಮೇಲೆ ಎರಡೇ ಎರಡು ಪಲಾವ್ ಎಲೆನ ಹಾಕಿದ್ದೀನಿ. ನಂತರ ಇಲ್ಲಿ ಮಸಾಲೆ ಸ್ವಲ್ಪ ಸೀಕ್ರೆಟ್ ಮಸಾಲೆ ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ಹಾಕ್ಬಿಟ್ಟಿದ್ದೀನಿ. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ನಾನು ಬಿರಿಯಾನಿ ಕೂಡ ಮಾಡಿದ್ದೀನಿ. ಆ ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ ನಾನು. ನಂತರ ನೋಡಿ, ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ, ಯಾಕಂದರೆ ಹಸಿ ವಾಸನೆ ಹೋಗಬೇಕಲ್ಲ, ಹಸಿದೇ ರುಬ್ಬಿರೋದ್ರಿಂದ ಹಸಿ ವಾಸನೆ ಹೋಗಬೇಕಾಗುತ್ತೆ. ಮತ್ತು ನಾನು ಇಲ್ಲೂ ಸಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲೂ ಯೂಸ್ ಮಾಡಿಲ್ಲ, ಬಿರಿಯಾನಿಗೂ ಯೂಸ್ ಮಾಡಿಲ್ಲ ನಾನು, ಇದಕ್ಕೂ ಯೂಸ್ ಮಾಡಿಲ್ಲ ನಾನು, ಸಾಂಬಾರಿಗೂ ಯೂಸ್ ಮಾಡಿಲ್ಲ. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಒಂದು ಅರ್ಧ ಗಂಟೆ, 35 ನಿಮಿಷ 45 ಅಥವಾ 1 ಅವರ್ ಆದರೂ ಏನು ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ಅರ್ಧ ಗಂಟೆ ಮೇಲೆ ಆಗಿದೆ ಮ್ಯಾರಿನೇಟ್ ಮಾಡಿಟ್ಟು ನಾನು ಇದನ್ನು ಈಗ ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಅಂದರೆ ಎಣ್ಣೆ ಹಾಕಿದ್ದೀನಲ್ವ, ಅದೇ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಹಸಿ ನಾವು ಹಾಕಿರೋದ್ರಿಂದ ಸ್ವಲ್ಪ ಫ್ರೈ ಮಾಡಿದ್ರೆ ಟೇಸ್ಟ್ ಇನ್ನೂ ಡಬ್ಬಲ್ ಕೊಡುತ್ತೆ ಅಂತ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ನಾನು ಇದನ್ನು. ಈಗ ಮಾತ್ರ ಹಾಕಿದ ಮೇಲೆ ತುಂಬ ಘಮ್ ಅಂತ ಪರಿಮಳ ಬರ್ತಾಯಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದೇ ಒಂದು ಸಲ ನೀವು ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ ನಾವು. ಇಲ್ಲಿ ನಾನು ಮಟನ್ ಮಾಡ್ತಿರೋದ್ರಿಂದ ಸ್ವಲ್ಪ ಬೇಯೋಕ್ಕೆ ಟೈಮ್ ತಗೊಳುತ್ತೆ, ಅದರಿಂದ ನಾನು 2 ಬ್ಯಾಚಾಗಿ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಫಸ್ಟ್ ಇದೇ ರೀತಿಯಾಗಿ ಒಂದು ಸರಿ ಬೇಯಿಸ್ಕೊಳ್ತೀನಿ, ನಂತರ ಸ್ವಲ್ಪ ಮತ್ತೊಂದು ಸ್ವಲ್ಪ ಮಸಾಲೆಗಳನ್ನು ಹಾಕಿ ಬೇಯಿಸ್ಕೊಳ್ತೀನಿ ನಾನು. ಮಸಾಲೆ ಅಂದರೆ ಏನು ಬೇರೆ ಮಸಾಲೆ ಅಲ್ಲ, ನಾನು ಏನು ತೋರಿಸಿದ್ರೆ ಅದೇ ಮಸಾಲೆನೇ. ಮತ್ತು ಎಕ್ಸ್ಟ್ರಾ ಮಸಾಲೆ ನಾನು ಏನೂ ಹಾಕ್ತಾಯಿಲ್ಲ ಇದಕ್ಕೆ. ನಾನು ಹೇಳ್ದಂಗೆ ಜಾಯಿಪತ್ರೆ ಅವು ಇವು ಯಾವುದೇ ಮಸಾಲೆ ನಾನು ಯಾವುದಕ್ಕೆ ಹಾಕಿಲ್ಲ. ನನಗೇನು ತೋರಿಸಿದ್ನೋ ಅಷ್ಟೇ ಮಸಾಲೆನ ನಾನು ಹಾಕಿರೋದು ಅಷ್ಟೇ. ನೋಡಿ, ಈಗ ನಾನು ಹೇಳಿದ್ನಲ್ಲ ಆವಾಗಲೇ, ಈಗ ಆವಾಗಲೇ ಅರ್ಧ ಸ್ಪೂನಷ್ಟು ನಾನು ಗರಂ ಮಸಾಲೆ ಹಾಕಿದೆ, ಇಲ್ಲಿ ಅರ್ಧ ಸ್ಪೂನು, ಟೋಟಲ್ 1 ಸ್ಪೂನು ಗರಂ ಮಸಾಲೆ ಯೂಸ್ ಮಾಡಿದ್ದೀನಿ. ಮ್ಯಾರಿನೇಟಿಗೆ ಅರ್ಧ ಸ್ಪೂನು, ಇಲ್ಲಿ ಅರ್ಧ ಸ್ಪೂನು. ನಂತರ ಚುಟಿಕೆ ಅರಿಶಿನ, ಚಿಟಿಕೆ ಉಪ್ಪು, ಇಷ್ಟನ್ನು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ನಾವು ಇದನ್ನು 3 ವಿಸಲ್ ನಾವು ಇದನ್ನು ಕೂಗಿಸ್ಬೇಕಾಗುತ್ತೆ. ಏಕೆಂದರೆ ಮಟನ್ ಆಗಿರೋದ್ರಿಂದ ಬೇಯೋಕ್ಕೆ ಟೈಮ್ ತಗೊಳುತ್ತೆ. ಆದ್ದರಿಂದ ನೀವು ಓಪನ್ ಪ್ಯಾನಲ್ಲಿ ಕೂಡ ಮಾಡ್ಕೋಬೋದು.
ತುಂಬ ಚೆನ್ನಾಗಿರುತ್ತೆ. ನೋಡಿ, ಮತ್ತೆ ಯಾವುದೇ ಇದಕ್ಕೆ ನಾನು ಮಸಾಲೆಗಳನ್ನು ಹಾಕಿಲ್ಲ. ಇಷ್ಟೇ ಇಷ್ಟು ಮಸಾಲೆ ಅಷ್ಟೇ. ನಿಮಗೆ ಬೇಕು ಅನ್ನೋರು, ಖಾರ ತುಂಬ ಬೇಕು ಅನ್ನೋರು ಖಾರ ಪುಡಿ ಬೇಕಾದ್ರೆ ಹಾಕೋಬೋದು. ನೋಡಿ, ಈಗ ಫ್ರೈ ಆಗಿದೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು 3 ವಿಸಲ್ ಹಾಕ್ಸ್ಕೊಂಬರ್ತೀನಿ ನಾನು. ನೋಡಿ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಸ್ವಲ್ಪ ಕುದಿ ಬರಲಿ. ಕುದಿ ಬಂದಮೇಲೆ ಇದನ್ನು ಮುಚ್ಚಳ ಮುಚ್ಚಿ 3 ವಿಸಲ್ ಹಾಕ್ಸ್ಕೊಳ್ಳೋಣ. ಮತ್ತು ನೀವು ಇದೇ ರೀತಿ ಕೂಡ ಊಟ ಮಾಡ್ಬೋದು. ಇದಕ್ಕೆ ಮತ್ತು ಮಸಾಲೆ ನಾವು ರುಬ್ಬಿದ್ವಲ್ಲ, ಈರುಳ್ಳಿ ಟೊಮೆಟೊ ಫ್ರೈ ಮಾಡಿರೋದು, ಅದು ಬೇಕಾದ್ರೆ ಹಾಕಬೇಕು ಅಂತಲೂ ಇಲ್ಲ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, 3 ವಿಸಲ್ ನಾನು ಹಾಕಿಸ್ತೀನಿ. ನೋಡಿ, ಈಗ 3 ವಿಸಲ್ ಆಗಿದೆ. ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೂಡ, ಮತ್ತು ಪರಿಮಳ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೋಡಿ, ಎಣ್ಣೆ ನಿಮಗೆ ಜಾಸ್ತಿ ಹಾಕಿದ್ದೀನಿ ಅನ್ನಿಸ್ತಿರ್ಬೋದು, ಅಷ್ಟೇ ಎಣ್ಣೆಯಲ್ಲಿ ನಾನು ಮಾಡಿರುವಂಥದ್ದು. ನೋಡಿ, ಇದೇ ಒಂಥರ ನಿಮಗೆ ಗ್ರೇವಿ ಥರ ಇದೆ. ಇದನ್ನು ಕೂಡ ನೀವು ಅನ್ನಕ್ಕೆ ಹಾಕೊಂಡು ತಿಂದರೆ ಅಬ್ಬಬ್ಬ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೋಡಿ, ಈಗ ಅರ್ಧ ಬೆಂದಿದೆ ಇದು. ಒಂದ್ಸರಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೆಂದಿದೆ, ಯಾವ ಲೆವೆಲ್ ಬಂದಿದೆ ಅಂತ ಕೂಡ ನೋಡ್ಕೊಳ್ಳಿ ನೀವು, ಗೊತ್ತಾಗುತ್ತೆ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇದೆ. ನಂತರ ನಾವು ರುಬ್ಬಿರುವಂಥ ಮಸಾಲೆ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ತೀರಾ ನೀರು ಕೂಡ ಹಾಕ್ಕೋಬೇಡಿ, ಯಾಕಂದರೆ ಗ್ರೇವಿ ಥರನೇ ಇದ್ರೇ, ಅಂದರೆ ಸಾಂಬಾರು ಥರ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು, ನಾನು ಗ್ರೈಂಡರ್ನ ಸಹಾಯದಿಂದ ರುಬ್ಬಿರೋದ್ರಿಂದ ಮಸಾಲೆ ತುಂಬ ನುಣ್ಣಗಿದೆ. ಮತ್ತು ನಾನು ಸೀಕ್ರೆಟ್ ಒಂದು ಇಂಗ್ರೀಡಿಯೆಂಟ್ ಹಾಕಿದ್ನಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈ ಪೇಸ್ಟು ಕೂಡ ನಾನು ಗ್ರೈಂಡರಲ್ಲಿ ರುಬ್ಕೊಂಬಂದಿರೋದು. ನೋಡಿ, ನಂಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು. ಈಗ ನಾವು ಮಸಾಲೆ ಏನು ರುಬ್ಬಿದ್ವಲ್ಲ ಅದರಲ್ಲಿ ಸ್ವಲ್ಪ ನಾನು ನೀರನ್ನ ಹಾಕ್ತಿದ್ದೀನಿ ಈಗ. ನಂತರ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಫಸ್ಟು ಉಪ್ಪು ಹಾಕಿರ್ತೀರ ಆದ್ದರಿಂದ ನೀವು. ನೋಡಿ, ಮಿಕ್ಸ್ ಮಾಡ್ಕೊಳ್ತೀನಿ. ನಂಗೆ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಅದರಿಂದ ಸ್ವಲ್ಪನೇ ಸ್ವಲ್ಪ ನಾನು ಮಸಾಲೆ ಒಂದು ಪ್ಲೇಟಿಗೆ ನಾನು ನೀರನ್ನ ಹಾಕಿ ಅದನ್ನು ಇದಕ್ಕೆ ಹಾಕ್ತಿದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪನೇ ಸ್ವಲ್ಪ ಸಾಕು. ನೋಡಿ, ಇದು ನೀರು ಹಾಕಿಬಿಟ್ಟು ಈಗ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ 3 ವಿಸಲ್ ಕೂಗಿಸಿದ್ರೆ ನಮ್ಮ ಸೂಪರಾಗಿರೋ ಮಟನ್ ಸಾಂಬಾರು ಅಥವಾ ಮಟನ್ ಗ್ರೇವಿ ಅಂತ ಕೂಡ ನೀವು ಕರಿಬೋದು. ತುಂಬ ಸೂಪರಾಗಿ ಟೇಸ್ಟಿಯಾಗಿ ರೆಡಿಯಾಗಿದೆ. ನೋಡಿ, 3 ವಿಸಲ್ ಆಯಿತು. ಟೋಟಲ್ 6 ವಿಸಲ್, ಆವಾಗಲೇ 3 ವಿಸಲ್, ಈಗ 3 ವಿಸಲ್, ಟೋಟಲ್ 6 ವಿಸಲ್ ಹಾಕಿದ್ದೀನಿ ನಾನು. ನಿಮ್ಮ ಚಿಕನ್ ನಿಮ್ಮ ಮಟನ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಯಾಕಂದರೆ ಮಟನ್ ಬಲ್ತಿದ್ರೆ ಟೈಮ್ ತೊಗೊಳುತ್ತೆ, ಎಳೆದಿದ್ದರೆ ನಿಮಗೆ 3-4 ವಿಸಲಲ್ಲೇ ಬೆಂದೋಗ್ಬಿಡುತ್ತೆ ಅದು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಕೂಡ. ನಿಮ್ಗೆ ಹತ್ತಿರದಿಂದ ಕೂಡ ನಾನು ತೋರಿಸ್ತೀನಿ ನೋಡಿ. ನೋಡಿ, ಯಾವ ರೀತಿಯಾಗಿ ನಮ್ಮ ಮಟನ್ ಪೀಸ್ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಕಲರ್ ನೋಡಿ ಯಾವ ರೀತಿಯಾಗಿದೆ. ಮತ್ತು ಇದಕ್ಕೆ ನಾನು ಯಾವುದೇ ಒಂದು ಆರ್ಟಿಫಿಷಿಯಲ್ ಕಲರ್ ಕೂಡ ಹಾಕಿಲ್ಲ. ಹಾಗೂ ನಮ್ಮ ಚಾನಲ್ ಯಾರು ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡಿ. ಬಾಯ್.